ಈ ಪ್ರಪಂಚ ನಡೀತಿದೆ ಅಂದರೆ, ನಾವು ಇದರಲ್ಲಿ ಬದುಕ್ತಾ ಇದ್ದೀವಿ ಅಂದರೆ ಕೆಲವೊಂದು ಸತ್ಯಗಳನ್ನು ನಾವು ತಿಳ್ಕೊಳ್ಳೇಬೇಕಾಗುತ್ತೆ. ಅದು ನಮ್ಮ ಒಂದು ಕರ್ತವ್ಯ. ಹೇಳಬೇಕು ಅಂದರೆ ನಾವು ಯಾವಾಗಲೂ ಸೀದಾ ನೋಡ್ತಾ ಇರ್ತೀವಿ. ಹೀಗೆ ಸ್ವಲ್ಪ ನಾವು ತಲೆ ಎತ್ತಿ ನೋಡಿದರೆ ನಮಗೆ ದೊಡ್ಡ ದೊಡ್ಡದಾದ ವಸ್ತುಗಳು ಕಣ್ಣಿಗೆ ಕಾಣಿಸ್ತವೆ. ಸೂರ್ಯ, ಚಂದ್ರ, ನಕ್ಷತ್ರಗಳು, ಆಕಾಶ. ಹಾಗೆ ಸ್ವಲ್ಪ ತಲೆನ ಕೆಳಗೆ ಮಾಡಿ ನೋಡಿದರೆ ಭೂಮಿ, ಅನೇಕ ಜೀವಿಗಳು ನಮಗೆ ಕಣ್ಣಿಗೆ ಕಾಣಿಸ್ತವೆ. ಇವುಗಳ ಬಗ್ಗೆ ನಾವು ಸ್ವಲ್ಪ ಯೋಚನೆ ಮಾಡಿದರೆ ನಮಗೆ ಖಂಡಿತ ಗೊತ್ತಾಗುತ್ತೆ ಇದರ ಹಿಂದೆ ಯಾವುದೋ ಒಂದು ಶಕ್ತಿ ಇದೆ ಅಂತ ಹೇಳಿ. ಯಾಕಂದರೆ ಇಲ್ಲಿ ನಿಯಮಗಳಿದ್ದಾವೆ. ಹಗಲು ಆಗ್ತಾ ಇರುತ್ತೆ, ರಾತ್ರಿ ಆಗ್ತಾ ಇರುತ್ತೆ, ಭೂಮಿಯಿಂದ ಬೆಳೆಗಳು ಬರ್ತಾ ಇರ್ತವೆ, ಮಳೆ ಬೀಳ್ತಾ ಇರುತ್ತೆ. ಹೀಗೆ ನೋಡ್ಕೊತ ಹೋದರೆ ತುಂಬ ನಿಯಮಗಳಿದ್ದಾವೆ. ನಿಯಮಗಳು ಇದ್ದಾವೆ ಅಂದರೆ ನಿಯಮಗಳನ್ನು ಸೃಷ್ಟಿ ಮಾಡಿರೋ ಯಾವುದೋ ಒಂದು ಶಕ್ತಿ ಇದ್ದೇ ಇರುತ್ತೆ. ಇವಾಗ ನೋಡಿ, ನಮ್ಮ ಮನೇಲಿ ಯಾವುದೋ ಒಂದು ಸಣ್ಣದೊಂದು ಪೇಪರ್ ಬಿದ್ದಿದೆ ಅಂದರೆ, ಇಲ್ಲ ಅದನ್ನು ಯಾರು ಬಿಸಾಕಿಲ್ಲ, ಅದು ಹಾಗೆ ಉದ್ಭವ ಆಗಿದೆ ಅಂತ ನಾವು ಅನ್ಕೊಂತೀವ? ಅದ್ರ ಹಿಂದೆ ಯಾರೋ ಒಬ್ರು ಇದ್ದೇ ಇರ್ತಾರೆ, ಯಾರೋ ಅದನ್ನು ಬಿಸಾಕಿರ್ತಾರೆ. ಅದೇ ರೀತಿಯಲ್ಲಿ ಈ ಬ್ರಹ್ಮಾಂಡ ಇಷ್ಟು ನಿಯಮಗಳಿಂದ ನಡೀತಾ ಇದೆ ಅಂತಂದ್ರೆ ಇದು ಸುಮ್ಮನೆ ಆಗ್ತಾ ಇದೆಯಾ? ನಮಗೆ ಆ ಥರ ಅನಿಸುತ್ತಾ? ಖಂಡಿತ ಇಲ್ಲ. ಒಂದು ಶಕ್ತಿ ಅನ್ನೋದು ಇದ್ದೇ ಇರುತ್ತೆ. ಆ ಒಂದು ಶಕ್ತಿಯನ್ನ ನಾವೆಲ್ಲ ತುಂಬ ಜ್ಞಾನದಿಂದ, ಭಕ್ತಿಯಿಂದ ಪೂಜೆ ಮಾಡ್ತೀವಿ ಮತ್ತು ಧ್ಯಾನವನ್ನು ಕೂಡ ಮಾಡ್ತೀವಿ. ಕೆಲವೊಬ್ರು ಹೇಳ್ತಾರೆ, ದೇವರನ್ನ ನಂಬಿದವರು ದಡ್ಡರು, ಅವರು ಹೆಚ್ಚಾಗಿ ಪ್ರಯತ್ನಗಳನ್ನು ಪಡೋದಿಲ್ಲ, ಯಾವುದೋ ಒಂದು ಶಕ್ತಿ ಇದೆ, ಎಲ್ಲ ಎಲ್ಲ ಅದೇ ನೋಡ್ಕೊಳ್ಳುತ್ತೆ, ಅದೇ ಮಾಡುತ್ತೆ ಅಂತ ಹೇಳಿ ಸೋಂಬೇರಿಗಳಾಗಿ ಇರ್ತಾರೆ ಅಂತ ಹೇಳಿ. ಯಾವ ಒಬ್ಬ ವ್ಯಕ್ತಿ ಒಂದು ಶಕ್ತಿಯನ್ನ ನಂಬಿರ್ತಾನೋ, ಅದ್ರ ಮೇಲೆ ವಿಶ್ವಾಸ ಇಟ್ಟಿರ್ತಾನೋ, ನನಗಿಂತ ಒಂದು ದೊಡ್ಡದಾದ ಶಕ್ತಿ ಇದೆ, ಈ ಪ್ರಪಂಚಕ್ಕಿನ್ನ ದೊಡ್ಡದಾದ ಒಂದು ಶಕ್ತಿ ಇದೆ ಅಂತ ಹೇಳಿ ನಂಬಿಕೆ ಇಟ್ಟಿರ್ತಾನೋ ಅವನಲ್ಲಿ ದುರಂಕಾರ ಇರೋದಿಲ್ಲ. ನೋಡಿ, ಒಬ್ಬ ವ್ಯಕ್ತಿ ದುರಂಕಾರಕ್ಕೆ ಬಲಿಯಾದ ಅಂದರೆ ಅವನ ಆಲೋಚನೆಗಳು ದೊಡ್ಡದಾಗಿ ಇರೋದಿಲ್ಲ.
ಅವನು ಯಾವುದನ್ನ ತಿಳ್ಕೊಂಡಿರ್ತಾನೋ ಅದೇ ಶ್ರೇಷ್ಠ ಅಂತ ಭಾವಿಸಿ ಅದ್ರ ಸುತ್ತಾನೇ ಇರ್ತಾನೆ ಯಾವಾಗಲೂ. ಯಾವಾಗ ಒಬ್ಬ ವ್ಯಕ್ತಿ ದೇವರನ್ನ ನಂಬಿರ್ತಾನೋ, ಭಗವಂತನ ಮೇಲೆ ನಂಬಿಕೆ ಇಟ್ಟಿರ್ತಾನೋ, ಅವನು ಯಾವಾಗಲೂ ಸರಿಯಾಗಿ ಇರೋದನ್ನೇ ಯೋಚನೆ ಮಾಡ್ತಾನೆ. ಅವನು ಯಾವಾಗಲೂ ಪ್ರಜ್ಞೆಯಲ್ಲಿರ್ತಾನೆ. ಏನಾದ್ರು ಒಂದು ಸಣ್ಣ ಕೆಲಸ ಮಾಡಬೇಕಾದ್ರೂ ಕೂಡ ತುಂಬ ಪ್ರಜ್ಞೆ ವಹಿಸಿ ಮಾಡ್ತಾನೆ, ತುಂಬ ಮುಂಜಾಗ್ರತೆ ವಹಿಸ್ತಾನೆ.